ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ನಾವು ತಿರುಗಿ ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಆತ್ಮಿಕ ಕುರುಡುತನಕ್ಕೆ ಕಾರಣಗಳೇನೆಂಬುದನ್ನು ನಾವು ನೋಡ್ತಾ ಇದ್ದೇವೆ ಪ್ರೇರ. ಆತ್ಮಿಕ ಕುರುಡುತನಕ್ಕೆ ಬಹಳಷ್ಟು ಭಯಂಕರವಾದ ಒಂದು ವಿಷಯ ಅಂದರೆ ನಮ್ಮ ಕಣ್ಣುಗಳು. ಎಷ್ಟೋ ಸಂದರ್ಭ ನಮ್ಮ ಕಣ್ಣುಗಳ ವಿಷಯದಲ್ಲಿ ನಾವು ಜಾಗೃತಿಯನ್ನು ವಹಿಸುವುದಿಲ್ಲ. ಈ ಕಾರಣ ನಾವು ಮೋಸಕ್ಕೆ ಒಳಗಾಗುವವರಾಗಿರ್ತೇವೆ. ಜ್ಞಾನೋಕ್ತಿ 4ನೇ ಅಧ್ಯಾಯದ 25ನೇ ವಚನದಿಂದ ನೋಡುವಾಗ, ನೆಟ್ಟಗೆ ದೃಷ್ಟಿಸು, ನಿನ್ನ ಕಣ್ಣುಗಳು ನಿನ್ನ ಮುಂದೆಯೇ ಇರಲಿ, ನೀನು ನಡೆಯುವ ದಾರಿಯನ್ನ ಸಮ ಮಾಡು, ನಿನ್ನ ಮಾರ್ಗಗಳೆಲ್ಲ ದೃಢವಾಗಿರಲಿ, ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಬೇಡ, ನಿನ್ನ ಕಾಲು ಕೇಡಿಗೆ ದೂರ ಮಾಡು. ಪ್ರಿಯರೇ, ಏನನ್ನು ಹೇಳ್ಕೊಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಕಣ್ಣುಗಳು ಒಂದು ವೇಳೆ ನೆಟ್ಟಗಿದ್ರೆ ನಮ್ಮ ಮಾರ್ಗಗಳೆಲ್ಲ ಸಮವಾಗಿರ್ತವೆಂಬುದಾಗಿ ಇಲ್ಲಿ ಪವಿತ್ರಾತ್ಮನು ಹೇಳಿಕೊಡುವುದನ್ನ ನಾವು ನೋಡ್ಕೊಳ್ತೇವೆ. ಈ ಕಾರಣ ಒಬ್ಬ ದೇವರ ಮಗನು ಯಾವಾಗಲೂ ತನ್ನ ಕಣ್ಣಿನ ವಿಷಯದಲ್ಲಿ ಬಹಳಷ್ಟು ಜಾಗ್ರತೆಯನ್ನು ವಹಿಸಬೇಕು. ಯೇಸು ನೇರವಾಗಿ ಹೇಳಿದ್ರು, ನಿನ್ನ ಕಣ್ಣು ದೇಹಕ್ಕೆ ದೀಪವಾಗಿದೆ, ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ರೆ ನಿನ್ನ ದೇಹವೆಲ್ಲ ಬೆಳಕಾಗಿರ್ತದೆ ಎಂಬುದಾಗಿ ಹೇಳಿದರು. ನಿನ್ನ ಕಣ್ಣು ಕೆಟ್ಟದಾಗಿದ್ರೆ ನಿನ್ನ ದೇಹವೆಲ್ಲ ಕತ್ತಲಾಗಿರ್ತದೆ ಎಂಬುದಾಗಿ ಮತ್ತಾಯ 6:22ನೇ ವಚನದಲ್ಲಿ ಯೇಸು ನೇರವಾಗಿ ಹೇಳಿರುವುದನ್ನು ನಾವು ನೋಡ್ಕೊಳ್ತೇವೆ. ಈ ಕಾರಣ ನನ್ನ ಪ್ರಿಯ ದೇವಜನರೇ, ನಾವು ಕೆಲವು ಉದಾಹರಣೆಯನ್ನು ನೋಡಿಕೊಳ್ಳೋಣ. ಒಂದು ವೇಳೆ ಸೋದೋಮ್ ಗೊಮೋರವನ್ನ ನಾವು ನೋಡುವಾಗ ಅಲ್ಲಿ ಒಂದು ನಾಶನವನ್ನು ತೋರಿಸ್ತಾರೆ. ಆ ನಾಶನ ಅದನ್ನ ಈ ಲೋಟ ಅಪೇಕ್ಷೆ ಮಾಡಿದ ನನ್ನ ಪ್ರಿಯ. ಎಂಥ ಭಯಂಕರವಾದಂಥ ಒಂದು ಸ್ಥಿತಿಯನ್ನ ಅಬ್ರಾಹ್ಮನ ಜೊತೆಗಿರುವಂಥ ಲೋಟ ಅದನ್ನ ಆಸೆ ಪಟ್ಟು ಆತನ ಕಣ್ಣುಗಳು ಅವುಗಳ ವಿಷಯದಲ್ಲಿ ಬಹಳಷ್ಟು ಅತ್ಯಾಶೆ ಉಳ್ಳವರಾಗಿ ಅವುಗಳನ್ನು ಲಕ್ಷಿಸಿ ಅದರಿಂದ ನಾಶನವನ್ನ ಹೊಂದಿಕೊಂಡ ಎಂಬುದಾಗಿ ನಾವು ನೋಡಿಕೊಳ್ತೇವೆ. ನೀವು ಒಂದು ವೇಳೆ ಆದಿಕಾಂಡ 13ನೇ ಅಧ್ಯಾಯದ 10ನೇ ವಚನದಲ್ಲಿ ಅಲ್ಲಿ ನೋಡುವಾಗ ಅಲ್ಲಿ ಆತನು ಸೋದೋಮ್ ಗೊಮೋರವನ್ನು ನೋಡಿ ಆಸೆ ಪಟ್ಟನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ಎಷ್ಟೋ ಸಂದರ್ಭ ನಾವು ತಪ್ಪಾದ ಸಂಗತಿಗಳನ್ನ ಲಕ್ಷಿಸಿ ಅವುಗಳಲ್ಲಿ ಲೀನರಾಗಿ ನಮ್ಮ ಜೀವಿತವನ್ನ ನಷ್ಟಕ್ಕೆ ಗುರಿ ಮಾಡಿಕೊಳ್ಳುವುದು ಸಾಧ್ಯ ಎಂಬುದಾಗಿ ನಾನು ನಿಮ್ಗೆ ಹೇಳ್ತೇನೆ. ಅದಕ್ಕಾಗಿ ನಮ್ಮಲ್ಲಿ ಬಹಳ ಪ್ರಾಮುಖ್ಯ ನಮ್ಮ ಕಣ್ಣುಗಳನ್ನ ಶುದ್ಧ ಮಾಡಿಕೊಳ್ಳುವಂಥದ್ದು. ಎಷ್ಟೋ ಸಂದರ್ಭ ನಾವು ಅದನ್ನ ಸಿದ್ಧ ಮಾಡಿಕೊಳ್ಳದೆ ಇರುವಾಗ ನಮ್ಮನ್ನ ನಷ್ಟಕ್ಕೆ ಗುರಿ ಮಾಡಿಕೊಳ್ಳುವುದು ಅದು 100ರಷ್ಟು ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ನಮಗೆ ಕರೆ ಕೊಡುವುದನ್ನ ನಾವು ನೋಡ್ಕೋತೇವೆ. ಇನ್ನೊಬ್ಬ ವ್ಯಕ್ತಿ ಆತನು ಸೀಮೋನ. ಅಪೊಸ್ತಲ ಕೃತ್ಯ 8ನೇ ಅಧ್ಯಾಯದಲ್ಲಿ ಈ ಪೇತ್ರ ಯೋಹಾನರೆಲ್ಲ ಮಾಡ್ತಾ ಇರುವಂತಹ ಅದ್ಭುತ ಕಾರ್ಯಗಳನ್ನೆಲ್ಲ ನೋಡಿ ಆತನು ಹಣವನ್ನ ಕೊಟ್ಟು ಆ ಒಂದು ಪವಿತ್ರಾತ್ಮನ ಅಭಿಷೇಕವನ್ನ ಪಡೆದುಕೊಳ್ಳುವುದಕ್ಕೆ ಮನಸ್ಸು ಮಾಡಿದನು. ಅದಕ್ಕಾಗಿ ಪೇತ್ರನು ನೇರವಾಗಿ ಆತನಿಗೆ ಹೇಳಿದ, ನೀನು ಕುರುಡನಾಗಿ ಹೋಗ್ತಿದ್ದಿ, ಇಂಥ ಅಸಹ್ಯವಾದ ಸಂಗತಿಗಳಿಗೆ ಒಳಪಟ್ಟವನು ನೀನು ಎಂಬುದಾಗಿ ಆತನು ನೇರವಾಗಿ ಖಂಡಿಸುವಾಗ ಆತನು ಕುರುಡನಾಗಿ ಹೋದನು ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಪ್ರಿಯ, ಎಷ್ಟೋ ಸಂದರ್ಭ ನಮ್ಮ ಜೀವಿತದಲ್ಲಿ ನಾವು ತಪ್ಪಾದ ಹೆಜ್ಜೆಗಳನ್ನು ಇಡುವುದರಿಂದಲೇ ನಾವು ಭಯಂಕರವಾದಂಥ ಈ ಒಂದು ಸನ್ನಿವೇಶಕ್ಕೆ ಒಳಗಾಗ್ತೇವೆ, ನಾವು ಆತ್ಮಿಕ ಕುರುಡುತನಕ್ಕೆ ನಾವು ಒಳಗಾಗ್ತೇವೆ ಎಂಬುದಾಗಿ ನಿಮಗೆ ನಾನು ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಅದಕ್ಕಾಗಿ ನಮ್ಮ ಕಣ್ಣುಗಳೊಡನೆ ನಾವು ನಿಬಂಧನೆ ಮಾಡಿಕೊಳ್ಬೇಕು. ನಮ್ಮ ಕಣ್ಣುಗಳನ್ನು ನಾವು ದೇವರ ಮುಂದೆ ಯೋಗ್ಯವಾಗಿಟ್ಟುಕೊಳ್ಳುವುದಕ್ಕೆ ಯಾವಾಗಲೂ ಮನಸ್ಸು ಮಾಡಬೇಕು. ಯಾಕಂದರೆ ನಮ್ಮಲ್ಲಿರುವಂಥ ಕಣ್ಣುಗಳು ಅವುಗಳು ಹೆಮ್ಮೆಯ ಕಣ್ಣು. ಜ್ಞಾನೋಕ್ತಿ 6ನೇ ಅಧ್ಯಾಯದ 17ನೇ ವಚನದಲ್ಲಿ ನಾವು ಪ್ರಥಮವಾಗಿ ಬರೆಯುವುದನ್ನು ನಾವು ನೋಡ್ಕೋತೇವೆ. ಹೆಮ್ಮೆಯ ಕಣ್ಣು ನಮ್ಮ ಕಡೆಗೆ ಇದೆ, ಅದು ದೇವರು ಅದನ್ನು ಅಸಹ್ಯಿಸ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ ಪ್ರಿಯ. ಅದಕ್ಕಾಗಿ ಕೆಲವರು ಜಾರತ್ವದಿಂದ ತುಂಬಲ್ಪಟ್ಟಿರುವಂಥ ಕಣ್ಣು ಎಂಬುದಾಗಿ ನಾವು ನೋಡ್ಕೋತೇವೆ. ಅದನ್ನು 2 ಪೇತ್ರ 2ನೇ ಅಧ್ಯಾಯದ 14ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ ಪ್ರಿಯ. ಕೆಲವರು ಕಣ್ಣುಗಳು ಮತ್ತೊಬ್ಬರನ್ನ ತೀರ್ಪು ಮಾಡುವಂಥ ಕಣ್ಣುಗಳು ಎಂಬುದಾಗಿ ನಾವು ನೋಡ್ಕೋತೇವೆ. ಅದನ್ನ ಲೂಕನ್ ಬರೆಸುವಾರ್ತೆ 6ನೇ ಅಧ್ಯಾಯದ 42ನೇ ವಚನದಲ್ಲಿ ಕರ್ತನು ನೇರವಾಗಿ ಹೇಳಿದರು. ಅದಕ್ಕಾಗಿ ಈ ನಮ್ಮ ಕಣ್ಣುಗಳನ್ನು ನಾವು ಬಹಳಷ್ಟು ಸಿದ್ಧ ಮಾಡಿಕೊಳ್ಬೇಕು ನನ್ನ ಪ್ರಿಯ. ನಮ್ಮ ಜ್ಞಾನೇಂದ್ರಿಯಗಳನ್ನು ಸಾಧನೆ ಮಾಡಿಕೊಳ್ಳು ಎಂಬುದಾಗಿ ಅಲ್ಲಿ ಇಬ್ರಿಯನ ಗ್ರಂಥದಲ್ಲಿ ಬರೆಯುವುದನ್ನು ನಾವು ನೋಡ್ಕೋತೇವೆ. ನಮ್ಮ ಜ್ಞಾನೇಂದ್ರಿಯನ ಸಾಧನೆ ಮಾಡಿಕೊಂಡಾಗ ಮಾತ್ರವೇ ನಾವು ಕರ್ತನಿಗಾಗಿ ಒಂದು ಶ್ರೇಷ್ಠವಾದ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯ. ಇಲ್ಲವಾಗಿದ್ದರೆ ನನ್ನ ಪ್ರಿಯರೇ, ನಾವು ಕುರುಡುತನದಲ್ಲಿ ಜೀವಿಸಿ ನಮ್ಮ ಜೀವಿತವನ್ನು ನಷ್ಟಕ್ಕೆ ಗುರಿ ಮಾಡಿಕೊಳ್ಳುವುದು ಅದು ಸಾಧ್ಯತೆ ಎಂಬುದಾಗಿ ನಾವು ನೋಡ್ಕೋತೇವೆ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ನಾವು ಕರ್ತನ ಸನ್ನಿಧಾನದಲ್ಲಿ ನಾವು ಬಹಳಷ್ಟು ಲಕ್ಷ್ಯ ಕೊಟ್ಟವರಾಗಿ ನಮ್ಮ ಜೀವಿತವನ್ನು ಆತ್ಮಿಕ ಜೀವಿತವಾಗಿ ಓಡಿಸುವುದಕ್ಕಾಗಿ ನಮ್ಮ ಕಣ್ಣುಗಳೊಡನೆ ನಿಬಂಧನೆ ಮಾಡಿಕೊಳ್ಳೋಣ. ನನ್ನ ಕಣ್ಣುಗಳು ಅವು ದೇವರ ಸಂಗತಿಗಳಿಗೆ ಒಳಪಟ್ಟ ಪರಿಶುದ್ಧವಾದ ಕಣ್ಣುಗಳಾಗಿ ಈ ಭೂಮಿಯ ಮೇಲೆ ಇರುವುದಕ್ಕಾಗಿ ನಮ್ಮನ್ನು ಕರ್ತನಿಗೆ ಒಪ್ಪಿಸಿಕೊಟ್ಟು ನಮ್ಮ ಜೀವಿತವನ್ನು ಸಾಗಿಸೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.